ಅದ್ರ ಜೊತೆಗೆ ಏನು ಮತಕ್ಕೆ ಖರೀದಿ ಮಾಡಿದ್ರು, 2000 ರೂಪಾಯಿ ಮತಗಳು ಖರೀದಿ ಮಾಡಿದ್ರಲ್ಲ, ಅದು ಎಫೆಕ್ಟ್ ಆಗುತ್ತೆ.
ಆನ್ ಆಗಿದೆ, ಹೋಗ್ತಾ ಇದೆ.
ತಾವು ಹಂಚಿದಿರಲ್ಲ, ತಾವು ಖರೀದಿ ಮಾಡಿದಿರಲ್ಲ.
ಅಲ್ಲ, ತಾವು ಖರೀದಿ ಮಾಡಿರಲ್ಲ, ತಾವು ಕೂಡ ದುಡ್ಡು ಕೊಟ್ಟಿರಲ್ಲ.
ಈಗ ನಾವು ಹಂಚಿರೋದು ನಿಮ್ಗೆ ಗೊತ್ತಿಲ್ಲ, ನೀವು ಸುಮ್ಮನೆ ಯಾಕೆ ಇದು ನೀವು ಒಂಥರ ಕಾಂಗ್ರೆಸ್ ಪರ ಮಾತಾಡೋದು, ಜನ ನೂರು ಮಾತಾಡ್ತಾರೆ.
ಅಲ್ರಿ, ಜನ ಮಾತಾಡ್ತಾರಲ್ಲ, ನೀವು ಹಂಚೋದನ್ನ ಗೊತ್ತಿಲ್ಲ.
ಮತ್ತೆ ಅಲ್ಲ, ನೀವು ಅಲ್ಲ, bjp ರೊಕ್ಕ ಕಾಂಗ್ರೆಸ್ ಹಂಚಾರತ್ ನೀವ್ ಹೆಂಗ್ ಹೇಳ್ತೀರಿ?
ನೀವು ಹೇಳಿದ್ರೆ ಕೂಡ ಜನ ಹೇಳ್ತಾರಲ್ಲ. ಹಾ,
ಗೃಹಲಕ್ಷ್ಮಿ ಅಮೌಂಟ್ 12ನೇ ತಾರೀಕು
ಅಲ್ರಿ, ನಾನು ಗೃಹಲಕ್ಷ್ಮಿ ಬಗ್ಗೆ ಎಲ್ಲ ಹೇಳ್ತಾ ಇಲ್ಲ.
ಸರ್, ಒಂದು
ಈಗ ಅಕೌಂಟಲ್ಲಿಗೆ ಅವ್ರು ಅಕೌಂಟಲ್ಲೇ ಒಂದ್ ನಿಮಿಷ, ಲೋಕಸಭೆ ಚುನಾವಣೆಯಲ್ಲಿ ಅಕೌಂಟಲ್ಲೇ ಕೊಳ್ಳೆ ಹೊಡೆದ್ರು.
ಕಾಂಗ್ರೆಸ್ ಅವ್ರು ಹಂಚಿದ್ದಾರೆ, bjp ಅವ್ರು ಹಂಚಿದಾರೆ ಇಲ್ಲ.
ಸ್ವತಃ ಮುಖ್ಯಮಂತ್ರಿ ಬಂದ ನೀವು ಅವಾಗ ಕೇಳ್ಬೋದಿತ್ತಲ್ಲ, ಏನ್ ಸ್ವಾಮಿ ಮತ್ತೆ ಅಕೌಂಟಲ್ಲಿ ಕೊಳ್ಳೆ ಹೊಡೆದ್ರಲ್ಲ, ಈ ಚುನಾವಣೆ ನೀವು ಯಾರು ನಿಗಮದಿಂದ ಹೊಡಿತಾರೆ ನೀವು ಕೇಳ್ಬೋದಿತ್ತಲ್ಲ.
ನಾನು ಹೇಳಿದ್ದು ಓಟ್ಗೆ ಹಂಚಿದ್ರ ಅಂತ ಹೇಳಿದ್ರಲ್ಲ, bjp ಅವ್ರು ಹಂಚಿದಿರಲ್ಲ,
ಸರ್, ಕ್ವಶನ್ ಮಾಡಿದೀವಿ ಸರ್, ಮಾಡ್ಲಾರ್ದಂಗಿರಲ್ಲ ಸರ್, ಮಾಡಿರ್ತೀವಿ ಸರ್ ಕ್ವಶನ್
ಬಹಿರಂಗವಾಗಿ ಹೇಳ್ತಾ ಇದ್ದೀನಿ,
bjp ಅವ್ರು ಕೂಡ ಹಂಚಿದಾರಲ್ಲ.
ಮಾಡಿದ್ವಿ
ಬಹಿರಂಗವಾಗಿ ನಾನು ಹೇಳ್ತಾ ಇದ್ದೀನಿ. ಸ್ವತಃ ಮುಖ್ಯಮಂತ್ರಿಗಳು ಜನ ಬರಲ್ಲ ಅಂತ ಮನೆಗೆ 500 ರೂಪಾಯಿ ಕೊಟ್ಟು, ಆಮೇಲೆ ಬೂತಿಗೆ 1.5 ರಿಂದ 2 ಲಕ್ಷ ದುಡ್ಡು ಕೊಟ್ಟು ಕರ್ಕೊಂಬಂದು ಪ್ರಚಾರಕ್ಕೆ ತರುವಂತ ಕೆಲಸ ಮಾಡಿದ್ರು. ಅದನ್ನ ಕೆಳ್ಕಕ್ ಹೋಗ್ಬೇಡ. ಯಾಕಂದ್ರೆ ಈಗ ಚುನಾವಣೆ ಸಮಾಜದಿಂದ ಮಾಡಿವಿ, ಧರ್ಮ ಅದನ್ನ ಪರವಾಗಿ ತುಕಾರಾಮ ಏಜೆಂಟ್ ಇರ್ತಾರೆ, ಕೆಲವರು ಮಾತಾಡ್ಕೋಬೇಡ ದಯವಿಟ್ಟು.
ಸರ್, ಮುಂದಿನ ದಿನಗಳಲ್ಲಿ ಸಂಡೂರಲ್ಲಿ ಇರ್ತೀರಾ?
ಬಾಯ್.
ಸರ್.
ಮುಂದಿನ ದಿನ ಸಂಡೂರಲ್ಲೇ ಇರ್ತೀರಾ?
ಸಂಡೂರಲ್ಲೇ ಇರ್ತೀರಾ ಮುಂದಿನ ದಿನಮಾನ?
ನಾನು ಈಗಲೇ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ 2028ರಲ್ಲಿ ನಾನಾಗಲಿ, ನನ್ನ ಸೋದರ ದಿವಾಕರ್ ಆಗಲಿ, ಅಥವಾ ಪಾರ್ಟಿ ಯಾರಿಗೆ ಕೊಟ್ಟರು ಚುನಾವಣೆ ಸ್ಪರ್ಧೆ ಮಾಡ್ತೀವಿ. ಅದ್ರ ಜೊತೆಗೆ ಏನು ಅವರು ಮತಕ್ಕೆ ಖರೀದಿ ಮಾಡಿದ್ರು, 2000 ರೂಪಾಯಿ ಮತಗಳು ಖರೀದಿ ಮಾಡಿದ್ರಲ್ಲ, ಅದು ಎಫೆಕ್ಟ್ ಆಗುತ್ತೆ.
ಆನ್ ಆಗಿದೆ, ಹೋಗ್ತಾ ಇದೆ.
ತಾವು ಹಂಚಿದಿರಲ್ಲ, ತಾವು ಖರೀದಿ ಮಾಡಿದಿರಲ್ಲ.
ಅಲ್ಲ, ತಾವು ಖರೀದಿ ಮಾಡಿರಲ್ಲ, ತಾವು ಕೂಡ ದುಡ್ಡು ಕೊಟ್ಟಿರಲ್ಲ.
ಈಗ ನಾವು ಹಂಚಿರೋದು ನಿಮ್ಗೆ ಗೊತ್ತಿಲ್ಲ, ನೀವು ಸುಮ್ಮನೆ ಯಾಕೆ ಇದು ನೀವು ಒಂಥರ ಕಾಂಗ್ರೆಸ್ ಪರ ಮಾತಾಡೋದು, ಜನ ನೂರು ಮಾತಾಡ್ತಾರೆ.
ಅಲ್ರಿ, ಜನ ಮಾತಾಡ್ತಾರಲ್ಲ, ನೀವು ಹಂಚೋದನ್ನ ಗೊತ್ತಿಲ್ಲ.
ಮತ್ತೆ ಅಲ್ಲ, ನೀವು ಅಲ್ಲ, bjp ರೊಕ್ಕ ಕಾಂಗ್ರೆಸ್ ಹಂಚಾರತ್ ನೀವ್ ಹೆಂಗ್ ಹೇಳ್ತೀರಿ?
ನೀವು ಹೇಳಿದ್ರೆ ಕೂಡ ಜನ ಹೇಳ್ತಾರಲ್ಲ. ಹಾ,
ಗೃಹಲಕ್ಷ್ಮಿ ಅಮೌಂಟ್ 12ನೇ ತಾರೀಕು
ಅಲ್ರಿ, ನಾನು ಗೃಹಲಕ್ಷ್ಮಿ ಬಗ್ಗೆ ಎಲ್ಲ ಹೇಳ್ತಾ ಇಲ್ಲ.
ಸರ್, ಒಂದು
ಈಗ ಅಕೌಂಟಲ್ಲಿಗೆ ಅವ್ರು ಅಕೌಂಟಲ್ಲೇ ಒಂದ್ ನಿಮಿಷ, ಲೋಕಸಭೆ ಚುನಾವಣೆಯಲ್ಲಿ ಅಕೌಂಟಲ್ಲೇ ಕೊಳ್ಳೆ ಹೊಡೆದ್ರು.
ಕಾಂಗ್ರೆಸ್ ಅವ್ರು ಹಂಚಿದ್ದಾರೆ, bjp ಅವ್ರು ಹಂಚಿದಾರೆ ಇಲ್ಲ.
ಸ್ವತಃ ಮುಖ್ಯಮಂತ್ರಿ ಬಂದ ನೀವು ಅವಾಗ ಕೇಳ್ಬೋದಿತ್ತಲ್ಲ, ಏನ್ ಸ್ವಾಮಿ ಮತ್ತೆ ಅಕೌಂಟಲ್ಲಿ ಕೊಳ್ಳೆ ಹೊಡೆದ್ರಲ್ಲ, ಈ ಚುನಾವಣೆ ನೀವು ಯಾರು ನಿಗಮದಿಂದ ಹೊಡಿತಾರೆ ನೀವು ಕೇಳ್ಬೋದಿತ್ತಲ್ಲ.
ನಾನು ಹೇಳಿದ್ದು ಓಟ್ಗೆ ಹಂಚಿದ್ರ ಅಂತ ಹೇಳಿದ್ರಲ್ಲ, bjp ಅವ್ರು ಹಂಚಿದಿರಲ್ಲ,
ಸರ್, ಕ್ವಶನ್ ಮಾಡಿದೀವಿ ಸರ್, ಮಾಡ್ಲಾರ್ದಂಗಿರಲ್ಲ ಸರ್, ಮಾಡಿರ್ತೀವಿ ಸರ್ ಕ್ವಶನ್
ಬಹಿರಂಗವಾಗಿ ಹೇಳ್ತಾ ಇದ್ದೀನಿ,
bjp ಅವ್ರು ಕೂಡ ಹಂಚಿದಾರಲ್ಲ.
ಮಾಡಿದ್ವಿ
ಬಹಿರಂಗವಾಗಿ ನಾನು ಹೇಳ್ತಾ ಇದ್ದೀನಿ. ಸ್ವತಃ ಮುಖ್ಯಮಂತ್ರಿಗಳು ಜನ ಬರಲ್ಲ ಅಂತ ಮನೆಗೆ 500 ರೂಪಾಯಿ ಕೊಟ್ಟು, ಆಮೇಲೆ ಬೂತಿಗೆ 1.5 ರಿಂದ 2 ಲಕ್ಷ ದುಡ್ಡು ಕೊಟ್ಟು ಕರ್ಕೊಂಬಂದು ಪ್ರಚಾರಕ್ಕೆ ತರುವಂತ ಕೆಲಸ ಮಾಡಿದ್ರು. ಅದನ್ನ ಕೆಳ್ಕಕ್ ಹೋಗ್ಬೇಡ. ಯಾಕಂದ್ರೆ ಈಗ ಚುನಾವಣೆ ಸಮಾಜದಿಂದ ಮಾಡಿವಿ, ಧರ್ಮ ಅದನ್ನ ಪರವಾಗಿ ತುಕಾರಾಮ ಏಜೆಂಟ್ ಇರ್ತಾರೆ, ಕೆಲವರು ಮಾತಾಡ್ಕೋಬೇಡ ದಯವಿಟ್ಟು.
ಸರ್, ಮುಂದಿನ ದಿನಗಳಲ್ಲಿ ಸಂಡೂರಲ್ಲಿ ಇರ್ತೀರಾ?
ಬಾಯ್.
ಸರ್.
ಮುಂದಿನ ದಿನ ಸಂಡೂರಲ್ಲೇ ಇರ್ತೀರಾ?
ಸಂಡೂರಲ್ಲೇ ಇರ್ತೀರಾ ಮುಂದಿನ ದಿನಮಾನ?
ನಾನು ಈಗಲೇ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ 2028ರಲ್ಲಿ ನಾನಾಗಲಿ, ನನ್ನ ಸೋದರ ದಿವಾಕರ್ ಆಗಲಿ, ಅಥವಾ ಪಾರ್ಟಿ ಯಾರಿಗೆ ಕೊಟ್ಟರು ಚುನಾವಣೆ ಸ್ಪರ್ಧೆ ಮಾಡ್ತೀವಿ.